ದೋಸ್ತರ, ಇಲ್ಲಿ ನೋಡ್ರಿ, ಇಲ್ಲಿ ಏನದಾವಲ್ಲ ಇವೆಲ್ಲ ನನ್ನ ಆಡುಗಳು. ನಾನು ಒಂದೊಂದಾಗಿ ತೊಗೊಂಡು ಈಗ ಏಳು ಆಗ್ಯಾವು. ಎರಡು ಆಡು ಮರಿನ ಹಾಕ್ಯಾವ ನೋಡ್ಬೋದು. ಇಲ್ಲಿ ಎರಡು ಮರಿ ಅದಾವು. ಇದೇ ರೀತಿ ಆಡುಗಳನ್ನ ತಗೋಬೇಕಂತೇಳಿ ಮಾಡೀನಿ. ಮತ್ತು ಒಂದು ಇನ್ನು ಹನ್ನೊಂದು ಟಗರು ಮರಿ ಅದಾವು, ಅವು ದಡ್ಡ್ಯಾಗದಾವು ನೋಡ್ರಿ. ಈ ರೀತಿ ಹೊರಗೆ ಬಿಟ್ಟು ಮೇಯಿಸ್ತೀವಿ ಆಡುಗಳನ್ನ. ಟಗರು ಮರಿಗಳನ್ನ ಅಲ್ಲೇ ದಡ್ಡ್ಯಾಗ ಹಾಕಟ್ಟು ಮೇಯಿಸ್ತೀವಿ. ಅಂದ್ರೆ ಟಗರು ಮರಿಗಳು ಹೊರಗೆ ಬಿಟ್ಟು ಅಂದ್ರೆ ಮಣ್ಣು ಪಣ್ಣು ತಿಂದು ಬಿಡ್ತಾವು. ಮಣ್ಣು ತಿಂದು ಅಂದ್ರೆ ಅವು ಉಚ್ಕೊಳಕ್ಕೆ ಶುರು ಮಾಡ್ತಾವೆ. ಅದಕ್ಕೋಸ್ಕರ ನಾವು ಅಲ್ಲೇ ದಡ್ಡಿ ಒಳಗೆ ಹಾಕಿ ಮೇಯಿಸ್ತೀವಿ, ಹೊಟ್ಟು ಹಾಕ್ತೀವಿ. ಇವು ಆಡುಗಳು ಏನಪ್ಪ ಅಂದ್ರೆ ಅಷ್ಟೊಂದು ಮಣ್ಣು ಏನು ತಿನ್ನಂಗಿಲ್ಲ ನೋಡ್ರಿ. ಇದು ಹೋತ್ಮರಿ, ಒಂದೂವರೆ ತಿಂಗಳದೈತಿ. ಇಲ್ಲೇ ನೀವು ನೋಡಕತ್ತೀರಲ್ಲ, ಇದು ಒಂದು ಒಂದು ಇಪ್ಪತ್ತು ದಿನದ ಇರ್ಬೋದು. ಒಳ್ಳೆ ನನಗೆ ಈ ಕೆಲವು ಅಲ್ಲಿ ಅಲ್ಲೈತಲ್ಲ ಈ ಆಡು ಒಂದು ಅರ್ಧ ಲೀಟ್ರ್ ಹಾಲು ಕೊಡ್ತತೆ. ಆಮೇಲೆ ಇಲ್ಲೈತಲ್ರಿ ಒಂದು ಈಗ ಈಚೆ ಕಡೆ ಐತೆ ನೋಡ್ರಿ ಇದು ಈ ಆಡು. ಈ ಆಡು ಒಂದು ಕಾಲು ಲೀಟ್ರ್ ಕೊಡುತ್ತೆ, ಅಂದ್ರೆ ಅರ್ಧ ಲೀಟ್ರ್ ಒಳಗೆ ಅರ್ಧ ಕೊಡ್ತತೆ. ಹಾಗಾಗಿ ಹಾಲಿಗೂ ಪರವಾಗಿಲ್ಲ. ಹಾಲನ್ನ ನಾನು ಟಗರು ಮರಿಗೆ ಹಾಕ್ತೀನಿ. ಒಟ್ಟು ಒಂದು ಒಂದು ಮುಕ್ಕಾಲು ಲೀಟ್ರ್ ಹಾಲು ಸಿಗುತ್ತೆ ನನಗೆ. ಅದ ಹಾಲನ್ನ ಟಗರು ಮರಿಗೆ ಹಾಕಿ ಕಟ್ ಮಾಡಾಕತ್ತೀನಿ ನೋಡ್ರಿ. ಒಂಥರ ಏನೋ ಒಂಥರ ಖುಷಿ ಆಡು ಸಾಕಾಣಿಕೆ ಒಳಗೆ. ಫಸ್ಟಿಗೆ ನಾವು ಲಾಭ ನೋಡಿದ್ರೆ ಆಗಲ್ಲ. ಫಸ್ಟಿಗೆ ನಾವು ಇದ್ದ ಅಮೌಂಟ್ನ ಹಾಕಿ ಅವುಗಳನ್ನ ಮೇಯಿಸಿ ಪ್ರೀತಿಯಿಂದ ಮೇಯಿಸಿದಂದ್ರೆ ಆಮೇಲೆ ಅದು ಲಾಭ ಕೊಡ್ತೈತಿ ಆಡು. ಪಕ್ಕ ಇದು ಲಾಭ ಕೊಟ್ಟ ಕೊಡ್ತಾ. ಹೆಂಗಂದ್ರೆ ಈಗ ಒಂದು ಆಡು ಮರಿ ಸಾಕಿದ್ವಿ ಅಂದ್ರೆ ನಾವು ಅದಕ್ಕೆ ನಾವು ಸರಿಯಾಗಿ ತಿನ್ನಿಸ್ಬೇಕು, ಮತ್ತು ಬೊಜ್ಜು ಬರ್ಸ್ಬೇಕು, ಕಾಳು ಹಾಕಬೇಕು, ಹೊಟ್ಟು ಹಾಕ್ಬೇಕು ಅನ್ನೋ ಒಂದು ಅವಶ್ಯಕತೆ ಇರುವುದಿಲ್ಲ ಟಾನಿಕ್ ಹಾಕ್ಬೇಕಂತೇಳಿ. ಯಾಕಂದ್ರೆ ನೀವು ಕೇಳ್ಬೋದು, ಅದು ಆರಾಮ್ ಸರಿ ಆರು ತಿಂಗಳಿಗೆ ಒಂದು ಮರಿ ಹಾಕಿ ಹಾಕುತ್ತಾ. ನಾವು ಎಷ್ಟೇ ತಿನ್ನಿಸಿದ್ರು ಬಿಟ್ಟಿರು ಅದೊಂದು ಮರಿ ಬರ್ತಲ್ಲ, ಆ ಮರಿನ ಚೆನ್ನಾಗಿ ನಾವು ಮೇಯಿಸಿ ಗ್ರೋತ್ ಮಾಡಿ ಬೇಕಾದ್ರೆ ಅದನ್ನು ಸೇಲ್ ಮಾಡ್ಕೋಬೋದು ಒಂದು ನಾಲ್ಕು ಸಾವಿರ ಐದು ಸಾವಿರಕ್ಕೆ ಹಿಂಗೆ. ಮತ್ತು ಅದನ್ನು ನಾವು ಒಂದು ಆರು ತಿಂಗಳು ಹಿಡಿತೀವಿ ಅಂದ್ರೆ ಅದ್ರಾಗೂ ನಡಿತೈತಿ ನೋಡ್ರಿ. ಆ ಆಡೊಳಗೆ ಈ ರೀತಿಯಾಗಿ ನಾನು ಮಾಡ್ಕೊಂಡೀನಿ. ಇನ್ನೂ ಹೊಸ ಆಡು ತರ್ತೀನಿ, ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ ಚಾನಲ್ ಒಳಗೆ. ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಗಂಟೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ನಮ್ಮ ಇಲ್ಲಿ ನೋಡ್ಬೋದು, ಭಾಳ ಭಯಂಕರ ಚೂಟಿ ಐತಿ ಇದು ನಮ್ಮ ಒಂದು ಆಡ್ಮರಿ. ಇದು ಹೆಣ್ಮರಿ ಅಲ್ಲಿ ಐತಲ್ಲ, ಅದು ಗಂಡು. ಭಾಳ ಚೂಟಿ ಐತಿ, ನೋಡೋಕೆ ಏನೋ ಒಂಥರ ಖುಷಿ ಆಗುತ್ತೆ. ಆಡು ಎಷ್ಟು ಬೈಲಿಗೆ ಬಿಟ್ಟರೆ ಸಾಕು, ಸಿಕ್ಕಿದ ತಿಂದು ನಿಧಾನ ಆಗಿ ಬಿಡುತ್ತಾ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಮನಸ್ಸಿಗೆ ಕಾಮೆಂಟ್ ಮಾಡಿರಿ. ನಮಸ್ಕಾರಗಳು.